ಬರೀ ವಂದನಾರ್ಪಣೆ ವಂದನಾರ್ಪಣೆ ಅಂತ ಅಧ್ಯಕ್ಷ ವಂದನಾರ್ಪಣೆ ಕೊಡ ಮಾಡೋಣ ಅಂತ ಈಗಾಗಲೇ ಮಾತಾಡಿರ್ಬೋದು. ಸಾರಿ, ಯಾಕಂದ್ರೆ ಸ್ವಲ್ಪ ಲೇಟಾಗಿ ಬಂದೀವಿ. ಹೈಸ್ಕೂಲ್ ಬರ್ಬೇಕಂತ ನಿನ್ನೆ ದಿವಸ ಹೇಳಿದರು. ನಮಗೆ ಏನು ಒಂದು ವಿಷಾದ ಅನಿಸ್ತಾ ಇದೆ ಅಂತಂದ್ರೆ, ನಮ್ಮ ಆರು ಹಳ್ಳಿಯಲ್ಲಿರ್ತಕ್ಕಂಥ ಹೈಸ್ಕೂಲ್ ಇದು ಒಂದೇ. ಈ ಹೈಸ್ಕೂಲ್ನಲ್ಲಿ ಎಲ್ಲ ಹಳ್ಳಿಗಳಿಂದ ಮಕ್ಕಳು ಬರ್ತಾವ, ನಮ್ಮ ಗ್ರಾಮದಿಂದ ಮಕ್ಕಳು ಬರ್ತಾವ. ಹೈಸ್ಕೂಲ್ ಘಟ್ಟ ಏನೈತೆ ಅಂದ್ರ ಬದಲಾವಣೆ ಹಂತವನ್ನು ತರ್ತಕ್ಕಂಥ ಹಂತ ಇದು, ನೆನಪಿರ್ಲಿ. ಬದಲಾವಣೆ ತರ್ತಕ್ಕಂಥದ್ದು. ಇವತ್ತು ಹಸುವಾಗಿರ್ಬೋದು, ನೀವೆಲ್ಲ ಮಾತಾಡಕ್ ಅವಕ ಈ ಸದ್ಯ ಟೈಮ್ ಇಲ್ಲ ನಿಮ್ಗೆ, ಹೌದಾ? ನಮ್ಗೆ ಯಾವಾಗ ಬಿಟ್ರೆ ಯಾವಾಗ ಹೊಡಿ ಹೋಗುವ ಅನ್ನಂಗ ಮೇಲೆ ಕುಂತರಿಗಿನ ಅಷ್ಟೇ ಅದ. ಏ ಮತ್ತೆ ಏನೋ ಹೇಳಿದ್ನಪ್ಪ ಅಂತ ದಯಮಾಡಿ ಕ್ಷಮೆ ಇರಲಿ. ಈಗ ಕೆಲವೊಂದು ವಿದ್ಯಾರ್ಥಿಗಳು ಯಾವ ಇಲ್ಲೇ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಬಂದು ಇಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ದಯಮಾಡಿ ಅವ್ರನ್ನ ನಿಯಂತ್ರಿಸೋಣ. ಯಾವ ಶಿಕ್ಷಕರು ಯಾವುದೇ ರೀತಿಯಿಂದ ನೀವು ಇದು ನೋವು ಮಾಡ್ಕೊಳ್ಳಬೇಡ್ರಿ. ಕೆಲವೊಂದು ವಿಷಯಗಳು ನಮ್ಮ ಗಮನಕ್ಕೆ ಬಂದಿದೆ, ಆ ವಿಷಯಕ್ಕಾಗಿ ಮೈಕ್ ತಗೊಂಡೆ ನಾನಿದು. ಯಾಕಂದ್ರೆ ಹೈಸ್ಕೂಲ್ ನಾವು ಕಲಿಬೇಕಾದ್ರೆ ಎಷ್ಟು ಶ್ರಮ ಪಟ್ಟು ಕಲ್ತೀವಿ ಅಂತಂದ್ರೆ, ಇಲ್ಲಿಂದ ಬೆಳಿಗ್ಗೆ ಎದ್ದು ಸುರಪುರಕ್ಕೆ ಹೋಗಿ ಬಸ್ ಕಾಯ್ದು, ಮತ್ತೆ ಸಾಯಂಕಾಲ ಬಸ್ ಕಾಯ್ದು ಬ್ರಿಡ್ಜಿಗಳಿಂದ ಬ್ರಿಡ್ಜಲ್ಲಿ ನಡ್ಕೊಂತ ಬರ್ತಿದೀವಿ ನಾವು. ಅಷ್ಟು ಶ್ರಮ ಪಟ್ಟು ಓದಿದೀವಿ ನಾವೆಲ್ಲ. ಆದ್ರೆ ಇವತ್ತಿನ ದಿವಸ ಸುಲಭವಾಗಿ ನಮ್ಮ ಕೈ ಸಿಗ ರೀತಿಯಲ್ಲಿ ಹೈಸ್ಕೂಲ್ ಇದೆ. ಹೈಸ್ಕೂಲ್ ಎಲ್ಲ ಟೀಚರ್ಸ್ ಇದ್ದಾರೆ, ಗೆಸ್ಟ್ ಟೀಚರ್ಗಳಿದ್ದಾರೆ. ಯಾವ ವಿಷಯಕ್ಕೆ ಯಾವುದೇ ಕೊರತೆ ಇಲ್ಲ, ಎಲ್ಲ ವಿಷಯ ಶಿಕ್ಷಕರಿದ್ದಾರೆ. ಏನು ಕಲಿಕೆಯಲ್ಲಿ ಏನೋ ಹಿನ್ನಡೆ ಆಗ್ತಾ ಇದೆಯಾ ಅಥವಾ ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ? ನನಗೆ ಯಕ್ಷ ಪ್ರಶ್ನೆ ಆಗಿದೆ ಅದು. ಯಾಕಂದ್ರೆ ಸ್ವಲ್ಪ ಸುಧಾರಣೆ ಆಗಿದೆ ಫಲಿತಾಂಶದಲ್ಲಿ, ಆದ್ರೂ ಇನ್ನೂ ಮಹತ್ತರವಾಗಿರ್ತಕ್ಕಂಥ ಸುಧಾರಣೆ ಆಗ್ಬೇಕು. ಯಾಕೆ ಸುಧಾರಣೆ ಆಗಿಲ್ಲ? ವಿಷಯ ಟೀಚರ್ಸ್ ಇದ್ದಾರೆ, SDMC ಇದೆ, ಮಕ್ಕಳು ಬರ್ತಾ ಇದ್ದಾರೆ, ಮತ್ತು ಇಷ್ಟೆಲ್ಲ ಆಡಳಿತ ಸುವ್ಯವಸ್ಥಿತವಾಗಿ ಗೋಗಿ ಸರ್ ನೇತೃತ್ವದಲ್ಲಿ ನಡೀತಾ ಇದೆ. ಯಾಕೆ ಕಲಿಕೆ ಹಿಂದುಳಿತಾ ಇದ್ದಾವೆ? ಆದ್ರೆ ಮುಖ್ಯವಾಗಿರ್ತಕ್ಕಂಥ ನಾವು ಹೇಳ್ತಾ ಇದ್ದೀವಿ, ಇವತ್ತಿನ ದಿವಸ ಇಂತಹ ಕಾರ್ಯಕ್ರಮದಲ್ಲಿ ನೀವು ಹೇಳಿದಂಗೆ ಸೌಕರ್ ಅವರು ಸುಮಾರು ಈಗ 10 ವರ್ಷದಿಂದ ಬಡದಾಡ್ತಾ ಇದ್ದೀವಿ ನಾವು. ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡಿ. ಯಾಕಂದ್ರೆ ಮೇನ್ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಯಾವ್ದಂತಂದ್ರೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ, ನಮ್ಮ ವಿಧಾನಸೌಧ. ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಅವರು ಇರ್ತಕ್ಕಂಥ ಏನಿದ್ದಾರಲ್ಲ, ಇವತ್ತು ಅಧ್ಯಕ್ಷರು ಏನಿದ್ದಾರೆ ಗ್ರಾಮ ಪಂಚಾಯತಿ, ಅವರೇ ನಮ್ಮ ಮುಖ್ಯಮಂತ್ರಿಗಳು. ಯಾವ ರೀತಿಯಾಗಿ ತಾಲೂಕಾ ಮಟ್ಟದಲ್ಲಿ ತಾಲೂಕಾ ಆಡಳಿತ ಯಾವ ರೀತಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡ್ತದ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಂಗಿಲ್ಲ? ಏನ್ ಹೇಳ್ಬೇಕಾ ಇದು? ಯಾಕೆ ಮಾಡಬಾರ್ದು? ಇದ್ರ ಬಗ್ಗೆ ಮುಂದಾಲೋಚನೆ ಇಲ್ವಾ ನಿಮ್ಗೆ? ಎಷ್ಟೋ ಮಕ್ಕಳಿದ್ದಾವೆ ಇವತ್ತು ಪ್ರೈಮರಿಯಲ್ಲಿ. ಇವತ್ತು ಅಲ್ಲಿ ಕಾರ್ಯಕ್ರಮ ಆಯ್ತು, ಇಲ್ಲಿ ಕಾರ್ಯಕ್ರಮ ಆಯ್ತು, ದಾಲಪುರ ದಾಲಪುರಾಗ ಆಯ್ತು, ಶಾನ್ಪುರ ಶಾನ್ಪುರ ಆಯ್ತು, ಹುಣಸೇಳ ಹುಣಸೇಳ ಆಯ್ತು. ಈ ರೀತಿ ಮಾಡ್ಕೊಂಡು ಕುಂತ್ರ ಒಂದು ವ್ಯವಸ್ಥಿತವಾಗಿ ಇಡೀ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾಕೆ ಮಾಡಬಾರ್ದು? ಇನ್ನೊಬ್ರು ಹೇಳಿದ ಮೇಲೆ ಮಾಡ್ಬೇಕಾ ನೀವು?
ನನ್ನ ಪ್ರಶ್ನೆ ಇದು. ಇವತ್ತು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಬಂದಿದ್ರಿ ನೀವು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಬಾಲಕರ ಸಂಖ್ಯೆ ಕಡಿಮೆ ಇದೆ ಇವತ್ತು. ಯಾಕ ಬಾಲಕಿಯರು ಹೆಚ್ಚಿದ್ದಾರೆ, ಬಾಲಕರ ಸಂಖ್ಯೆ ಯಾಕೆ ಕಡಿಮೆ? ಬಾಲಕರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು? ಯಾಕೆ ಬಂದಿಲ್ಲ ಬಾಲಕರು? ಇವತ್ತ ವಿದ್ಯಾರ್ಥಿಗಳೇನಿದ್ದಾರಲ್ಲ, ಇವತ್ತ ಈ ವಿದ್ಯಾರ್ಥಿಗಳು ಇವತ್ತು ಯಾವ ಮಟ್ಟದಲ್ಲಿದ್ದಾರೆ ಅಂದ್ರೆ ಕಲಿಯುವ ಹಂತದಲ್ಲಿಲ್ಲ. ವಿದ್ಯಾರ್ಥಿ ಜೀವನ, student life is golden life ಅಂತ. ಈ ಜೀವನ ಬಂಗಾರದ ಜೀವನ ಇದು. ಒಂದು ಸಲ ಕಳೆದ ಮೇಲೆ ಮತ್ತೆ ನಾವು ಈ ಸ್ಥಾನಕ್ಕೆ ಬರಕ್ ಆಗಂಗಿಲ್ಲ. ನಾವು ವಿದ್ಯಾರ್ಥಿ ಹೈಸ್ಕೂಲ್ ಓದಿದೀವಿ, ನಾವು ಮತ್ತೆ ಹೈಸ್ಕೂಲ್ ಬಂದು ಕೊಡಕ್ ಆಗ್ತದ? ಆಗಂಗಿಲ್ಲ. ನಾವು ಯಾವ ಹಂತದಲ್ಲಿ ಏನ್ ಕಲಿಬೇಕು ಅದು ಸಮಗ್ರವಾಗಿ ಕಲಿಬೇಕು. ಇವತ್ತು ಏನು ಕೊರತೆ ಆಗಿದೆ ನಿಮ್ಗೆ? ಶಿಕ್ಷಕರಿರ್ತಾರೆ, ಎಲ್ಲ ಇದ್ದಾರೆ. ಯಾಕಂದ್ರೆ ಮನೆಯಲ್ಲಿರ್ತಕ್ಕಂಥ ಪಾಲಕರಿಗೆ ಎಚ್ಚರಿಸಬೇಕಾಗಿದೆ ಇವತ್ತು. ಇವತ್ತು SDMC ಸದಸ್ಯರೇನಿದ್ದಿರಲ್ಲ, ನೀವು ದಯಮಾಡಿ ಹೇಳ್ತೀನಿ, ಎಲ್ಲರೂ ಭಾಗವಹಿಸಿ. ಇಲ್ಲ SDMC ರಾಜೀನಾಮೆ ಕೊಟ್ಟು ಹೋಗ್ಬಿಡ್ರಿ ನೀವು. ಅಧ್ಯಕ್ಷರು ನೀವೆಲ್ಲರೂ ಕರಿಬೇಕು ನೀವು. SDMC ಸದಸ್ಯರು ಎದಕ್ಕೆ ಮಾಡಿರ್ತೀವಿ ನಾವು? ಸುಮ್ಮನೆ ಆಟ ಆಡಕ್ ಮಾಡಿವಿ, ನಿಮ್ಗೆ ವೇದಿಕೆ ಮೇಲೆ ಕೂಡ್ಸಕ್ ಮಾಡಿವಿ ನಾವು? ಪ್ರತಿಯೊಂದು ಓಣಿ ಕಣ್ಣಿಗೆ ಬಿದ್ದರೆ ಯಾಕೆ ಬಿಟ್ಟಿರಿ ಶಾಲೆ ಅಂತ ಕೇಳ್ಬೇಕು. ಯಾಕಿದ್ದೀರಿ? ಜವಾಬ್ದಾರಿ ಎದಕ್ಕೆ ಕೊಟ್ಟ ನಿಮ್ಗೆ? SDMC ಆಯ್ಕೆ ಯಾಕೆ ಮಾಡಿವಿ ನಾವು? ನಿಮ್ಮ ಓಣಿ ಒಂದು ಹುಡುಗರು ಯಾರು ಕೇಳಿದ್ರೆ ನೀವು? ಒಂದು ಹುಡುಗರು ಕಣ್ಣಿಗೆ ಬಿದ್ದು ಶಾಲೆ ಹೋದಾಗ ಅಲ್ಲೇ ಹೊರಗೆ ತಿರುಗಾಡ್ತಪ್ಪ ಅಂತ ಕೇಳಿದ್ರೆ ಸಾಧ್ಯನೇ ಇಲ್ಲ, ನೀವು ಕೇಳಂಗಿಲ್ಲ, ನಾಲೆಜ್ ಇಲ್ಲ. ನಾಲೆಜ್ ಇರ್ಲಾರ್ದವ್ರು ನಾವು ಆರಿಸಿವಿ, ಅದಕ್ಕೆ ನಮ್ಮ ಪರಿಸ್ಥಿತಿ ಹಿಂಗಾಗ್ಯದ. ಪ್ರತಿಯೊಂದು ಓಣಿ ಒಳಗೆ, ಪ್ರತಿಯೊಂದು ಗ್ರಾಮದೊಳಗೆ ಆ ಮಗು ಶಾಲೆ ಹಂತದಲ್ಲಿ ಶಾಲಾ ಅವಧಿಗಳಲ್ಲಿ ಕಣ್ಣಿಗೆ ಬಿತ್ತಪ್ಪ ಅಂದ್ರೆ, ಏ ಶಾಲೆ ಯಾಕೆ ಬಿಟ್ಟಿದೆ ಅಂತ ಕೇಳ್ಬೇಕು. ಎಂದಾದ್ರೂ ಕೇಳಿದ್ರೆ ನೀವು? ನೀವು ಕೇಳಿರ್ಬೋದು, ಉಳಿದವ್ರಿಗೆ ಕೇಳಕತ್ತೀನಿ ನಾ. ಹೊಡೆದ್ರೆ ಯಾಕೆ ಆಗ್ಬೇಕಾ? ಬಿಡು, ಬೇರೆದವ್ರು ಮಾಡು. ಅದಕ್ಕೆ ಇದು ಯಾಕಂದ್ರೆ ಖಾರವಾಗಿ ಮಾತಾಡಕತ್ತೀನಿ ನಾ. ಇವತ್ತ ಪಾಲಕರಲ್ಲಿ ಎಷ್ಟು ನಿಸ್ಸಹಾಯಕ ಐತೆ ಆಟೆ ಅಂದ್ರ, ಮಕ್ಕಳನ್ನು ಶಾಲೆಗೆ ಕಳಿಸೋ ರೀತಿಯಲ್ಲಿ ಇಲ್ಲ. ಏ ಹೋಗ್ಲ, ದನ ಹೋಗ್, ದನ ಕಾಯ್ಕೋ, ಏ ಹೋಗ್ಲ ಹೊಲಕ್ಕೆ ಹೋಗ್, ಬುತ್ತಿ ತಗೊಂಡೋಗ್. ಇವತ್ತು ಆ ಸಣ್ಣ ಹುಡುಗರನ್ನ ನೋಡ್ತಾ ಇದ್ದೀನಿ, ಹೈಸ್ಕೂಲ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ಮೊಬೈಲ್ ತಗೊಂಡು PUBG game ಆಡ್ತಾರೆ. ಎಷ್ಟು ವಿದ್ಯಾರ್ಥಿಗಳು ನಾನು ನೋಡಿದ್ದೀನಿ ಗೊತ್ತಾ? ಮೊನ್ನೆ ಸಾಯಂಕಾಲ 4 ಗಂಟೆ ಆಗ್ಯದ, ಒಬ್ರಿಗೊಬ್ರು ಕಾಂಪಿಟೇಷನ್ ಆಯ್ತು ದಾಲಪುರ ಶಾಲೆಗೆ, ಶಾಲೆ ಬಿಟ್ಟ ಮೇಲೆ ಶನಿವಾರ ದಿವಸ ಅಷ್ಟು ಎಲ್ಲರೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಲಿಂಕ್ ತಗೊಂಡು PUBG game ಆಡ್ತಾರೆ. ಇವ್ರಿಗೆ ತಂದೆ ತಾಯಿ ಇಲ್ಲ, ಇವ್ರಿಗೆ ತಂದೆ ತಾಯಿ ಹೇಳೋ ಸ್ಥಿತಿ ಇಲ್ಲ ಇವ್ರಿಗೆ. ದಯಮಾಡಿ ಯಾರು ಶಾಲೆಗೆ ಬಿಡಕ್ ಹೋಗ್ಬೇಡ್ರಿ. ನೀವು ಶಾಲೆಗೆ ಬನ್ನಿ, ತಿಳಿಲ್ಲಪ್ಪ 10 ಸಲ ಕೇಳ್ರಿ, ಹೇಳಕ್ಕೆ ರೆಡಿ ಇದ್ದಾರೆ ಶಿಕ್ಷಕರು. ದಯಮಾಡಿ ಯಾರು ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ದೋಸ್ತರು, ಸ್ನೇಹಿತರು, ನಿಮ್ಮ ಅಕ್ಕಂದಿರು, ತಮ್ಮಂದಿರು ಯಾರಾದ್ರೂ ಇದ್ದಪ್ಪನ, ಏ ನಡಿ ಶಾಲೆಗೆ ಹೋಗಂತ ಕರ್ಕೊಂಬರ್ರಿ. ಪ್ರತಿಯೊಬ್ಬರು ಜಾಗೃತರಾಗಿ ದಯಮಾಡಿ ಹೇಳ್ತಾ ಇದ್ದೀನಿ. ಇವತ್ತ ಶಾಲೆ ನೀವು ಹೈಸ್ಕೂಲು ಬದಲಾವಣೆ ಹಂತ ಅಂತ ಹೇಳಿದ್ದೀನಿ ನಾನು ಮೊದಲೇ. ಬದಲಾವಣೆ ಏನಾದ್ರೂ ಕಂಡುಕೊಳ್ಬೇಕಾದ್ರ ಇದೇ ಜೀವನದಲ್ಲಿ. ಈ ಜೀವನ ದಾಟಿ ಹೋದ್ಮೇಲೆ ನೀವು ಏನು ಕಲ್ತರೂ ಸಾಧ್ಯನೇ ಇಲ್ಲ, ಕಲಿಯಕ್ಕಾಗಂಗಿಲ್ಲ. ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಅದಕ್ಕಾಗಿ.